ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಯುಗಾದಿ 2025. ಸೊ ಈ ತಿಂಗಳಲ್ಲಿ ಬರೋ ಯುಗಾದಿ ಯಾವೆಲ್ಲ ಒಂದಷ್ಟು ವಿಶೇಷ ತೊಗೊಂಬರುತ್ತೆ, ಏನು ಸ್ಪೆಷಲ್ಲು, ಈ ಯುಗಾದಿ ನಂತರ ಏನೆಲ್ಲ ಬದಲಾವಣೆಗಳಾಗುತ್ತೆ, ಸ್ಪೆಷಲಿ ನಮ್ಮ ಒಂದು ಈ ಸನಾತನ ಧರ್ಮ, ನಮ್ಮ ಒಂದು ಕಲ್ಚರಲ್ಲಿ ಯುಗದ ಆರಂಭ ಯುಗಾದಿಯಿಂದನೇ ಪ್ರಾರಂಭ ಅಂತ ಒಂದಷ್ಟು ತಿಳ್ಕೊಂಡಿರ್ತೀವಿ. ಸೊ ಇಂಗ್ಲೀಷ್ ಕ್ಯಾಲೆಂಡರ್ಗಳಲ್ಲಿ ಜನವರಿಯಿಂದ ಕೌಂಟ್ ಆಗುತ್ತೆ.
ಹೌದು.
ಸೊ 2025 ಈ ವರ್ಷದಲ್ಲಿ ಬರೋ ಯುಗಾದಿ ಏನೆಲ್ಲ ವಿಶೇಷತೆ ಇದೆ?
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವಿಶೇಷವಾಗಿ ಯುಗಾದಿ ದಿನ ಬಹಳ ಅದ್ಭುತವಾಗಿ ನಮ್ಮ ಈ ಹಿಂದೂ ಸಂಪ್ರದಾಯದ ಪ್ರಕಾರ ಹೊಸ ವರ್ಷ, ವರ್ಷದ ಪ್ರಾರಂಭ ಅಂತ ಹೇಳಿ ಕರಿತೀವಿ.
ಹೌದು,
ಈ ಒಂದು ಹೊಸ ವರ್ಷದಲ್ಲಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಘಟನೆಗಳು ಈ ವರ್ಷ ನಡೆಯುತ್ತೆ ಅಂತಕ್ಕಂಥ ವಿಚಾರ. ಯಾಕೆ ಅಂತ ಕೇಳಿದ್ರೆ, ಗ್ರಹಗಳೆಲ್ಲ ಬಂದು ಇವಾಗ ಮೀನರಾಶಿಯಲ್ಲಿ ಕುತ್ಕೊಳ್ಳುವಂಥದ್ದು, ಗ್ರಹಗಳ ಒಂದು ಅಸ್ತ ಆಗುವಂಥದ್ದು, ಉದಯ ಆಗುವಂಥದ್ದು, ಇವೆಲ್ಲ ಸಂಚಲನಗಳು ಈ ಒಂದು ಯುಗಾದಿಯಲ್ಲಿ ನಡೀತಾ ಇದೆ. ಆದ್ದರಿಂದ ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ, ಅದೃಷ್ಟ ಅಂತಕ್ಕಂಥದ್ದು ಬರುತ್ತೆ. ಅದರಲ್ಲಿ ಕೆಲವು ರಾಶಿಗಳಿಗಂತೂ ಮಹಾಯೋಗ ಇರುತ್ತೆ. ಇದನ್ನು ರಾಶಿ ಭವಿಷ್ಯದಲ್ಲಿ ಹಲವಾರು ಜನ ಜ್ಯೋತಿಷಿಗಳು ಹೇಳ್ತಾ ಇರ್ತಾರೆ. ಆದರೆ ನಾನು ಹೇಳೋದೇನು ಅಂದರೆ, 12 ರಾಶಿಗಳಿಗೂ ಕೂಡ ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲ ಆಗಬೇಕು, ಒಂದು ಒಳ್ಳೆಯ ಒಂದು ಸಿದ್ಧಿ ಆಗಬೇಕು ಅಂತ ಹೇಳಿದರೆ ಏನು ಮಾಡಬೇಕು? ಆ ವರ್ಷ ಯುಗಾದಿಯಿಂದ ಹಿಡಿದು ಇಡೀ ವರ್ಷ ಸಂತೋಷವಾಗಿ ಎಲ್ಲ ಥರದ ಒಂದು ಅನುಕೂಲನೂ ಪಡ್ಕೋಬೇಕು ಅಂತಾನೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಹೇಳಬೇಕು ಅಂಥೇಳಿ ಆ ದೇವಿ ಆಜ್ಞೆ ಆಗಿರೋದ್ರಿಂದ ಈ ಒಂದು ಎಪಿಸೋಡನ್ನು ಮಾಡ್ತಾ ಇರೋದು. ಈ ಒಂದು ಯುಗಾದಿ ದಿನ ನಾವು ಏನು ಮಾಡಬೇಕು, ನಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿ ಕಾಣಿಸ್ಬೇಕು, ಅನುಕೂಲ ಆಗಬೇಕು ಅಂತ ಹೇಳಿದರೆ, ಒಂದು ಚಂಬು ತಾಮ್ರ ಚಂಬು, ಆ ತಾಮ್ರ ಚಂಬಲ್ಲಿ ಶುದ್ಧವಾಗಿರ್ತಕ್ಕಂಥ ನೀರು, ತುಳಸಿಯನ್ನು ಹಾಕಿ ಇಟ್ಕೋಬೇಕು. ಯಾವಾಗ ಅಂದರೆ ಬೆಳಗ್ಗೆನೆ ಎದ್ದು ಸ್ನಾನಾದಿಗಳನ್ನ ಎಲ್ಲ ಮುಗಿಸ್ಕೊಂಡು ದೇವರ ಮನೆಯಲ್ಲಿ ಒಂದು ಚಂಬು ನೀರು, ಅದರಲ್ಲಿ ತುಳಸಿ ಹಾಕಿ ಇಟ್ಕೋಬೇಕು.
ಈ ಒಂದು ತಾಮ್ರದ ಚಂಬಿನಲ್ಲಿ ಇರ್ತಕ್ಕಂಥ ಆ ನೀರನ್ನು ರಾತ್ರಿ, ಆ ugadi ದಿನ ರಾತ್ರಿ ಕೂತ್ಕೊಂಡು ಆ ನೀರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಜಪ, ಆ ಜಪ ಮಂತ್ರವನ್ನು ಹೇಳಿಕೊಂಡು 108 ಸಲ ಹೇಳಬೇಕು. ಹೇಳಿಬಿಟ್ಟು ಯುಗಾದಿಯ ಮಾರನೇ ದಿವಸ ಆ ನೀರನ್ನು ಸ್ನಾನಕ್ಕೆ ಉಪಯೋಗ ಮಾಡ್ಕೋಬೇಕು. ನಮ್ಮ ದೇಹದಲ್ಲಿರ್ತಕ್ಕಂಥ ಸಮಸ್ತ ಒಂದು ವ್ಯಾಧಿಗಳು, ನಮ್ಮ ಒಂದು ಇರ್ತಕ್ಕಂಥ ಏನಾದರೂ ಒಂದು ತಾಂತ್ರಿಕ ಇರಲಿ, ಇದಿರಲಿ, ಮಾಂತ್ರಿಕ ಇರಲಿ, ಅಥವಾ ಏನಾದರೂ ಒಂದು ಪ್ರೇತಗಳಿರಲಿ, ಅದೆಲ್ಲ ಕ್ಲಿಯರ್ ಆಗುವಂಥದ್ದು. ಅದೇ ನೀರಲ್ಲಿ ನಾನು ಹಲವಾರು ಜನಗಳಿಗೆ ಈ ಜಲನೀಲ ಮಣಿಯನ್ನು ಕೊಟ್ಟಿದ್ದೀನಿ, ಕಲ್ಲು ಇನ್ನೂ ಒಂದು ಸಾಕಷ್ಟು ನಮ್ಮಲ್ಲಿದೆ. ಆ ಕಲ್ಲನ್ನು ಆ ಮಂತ್ರದ ಜೊತೆಗೆ ಆ ನೀರಲ್ಲಿ ತೊಳೆದು ಧರಿಸ್ಕೊಳ್ಳುವಂಥದ್ದು ಒಂದು ಸಲ, ಇಲ್ಲ ಬೇಕು ಅಂದವ್ರು ಬಂದು ತಗೋಬೋದು.
ಓಕೆ.
ಮತ್ತು ಆ ಒಂದು ನೀರನ್ನು, ಏನು ಆ ತುಳಸಿ ನೀರನ್ನಿದೆ, ಅದು ಮಾರನೇ ದಿವಸ ಸ್ನಾನ ಮಾಡುವಂಥದ್ದು. ಇದು ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ ಒಂದು. ಎರಡನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ಇದೇ ಯುಗಾದಿ ದಿನ ದೇವಿಯ ಒಂದು ದರ್ಶನವನ್ನು ಮಾಡಿ ಆ ದೇವಿಗೆ 54 ಲಿಂಬೆಹಣ್ಣು, 54 ಲಿಂಬೆಹಣ್ಣನ್ನು ತಗೊಂಡು ಅವರ ಮನೆಯಲ್ಲಿ ಯಾರ್ಯಾರು ಇದ್ದಾರೆ, ಒಂದು ಮನೆಯಲ್ಲಿ ಒಂದು 4 ಜನ 5 ಜನ ಇದ್ದಾರೆ ಅಂದರೆ ಅವರು ಎಲ್ಲರ ಹೆಸರನ್ನ ಆ ಲಿಂಬೆಹಣ್ಣು 54 ಲಿಂಬೆಹಣ್ಣು ಮೇಲೂ ಬರೀಬೇಕು. ಆ 54 ಲಿಂಬೆಹಣ್ಣು ಮೇಲೂ ಬರೆದು ಆ ಲಿಂಬೆಹಣ್ಣಿನ ಹಾರವನ್ನು ಅವರೇ ಸ್ವತಃ ಪೋಣಿಸಿ ಆ ದೇವಿಯ ಒಂದು ದೇವಸ್ಥಾನದಲ್ಲಿ ಆ ದೇವಿಗೆ ಅದನ್ನು ಹಾಕಬೇಕು. ಯಾವ್ದಾದ್ರು ದೇವಿ ಇರಲಿ, ಮಾರಮ್ಮ ಇರಲಿ, ದೊಡ್ಡಮ್ಮ ಇರಲಿ, ಕೆಂಪಮ್ಮ ಇರಲಿ, ಚೌಡೇಶ್ವರಿ ಇರಲಿ, ಅಲ್ಲಿ ಹತ್ತಿರದಲ್ಲಿರ್ತಕ್ಕಂಥದ್ದು, ತುಂಬ ದೂರ ಹುಡ್ಕೊಂಡು ಹೋಗೋದಲ್ಲ, ಹತ್ತಿರದಲ್ಲಿರ್ತಕ್ಕಂಥ ಒಂದು ದೇವಿಯ ದೇವಸ್ಥಾನಕ್ಕೆ ಹಾಕಬೇಕು. ಇದು ಎರಡೇ ಎರಡು ಕೆಲಸ ಮಾಡಿಬಿಟ್ರೆ ಅವರು ಜೀವನದಲ್ಲಿ ಬಹಳ ಒಂದು ಅನುಕೂಲ, ಅಭಿವೃದ್ಧಿ ಎಲ್ಲವೂ ಅನುಕೂಲ ಆಗುತ್ತೆ. ಅಂತಹ ಒಂದು ಒಳ್ಳೆಯ ಸುಯೋಗ ಈ 12 ರಾಶಿಗಳಿಗೂ ಬರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಜ್ಯೋತಿಷಿಗಳು ಕೂತ್ಕೊಂಡು ಈ 3 ರಾಶಿಯವರಿಗೆ ತುಂಬ ಕೆಟ್ಟದಾಗಿದೆ, ಈ ವರ್ಷ ಎಲ್ಲ ತೊಂದರೆನೇ ಅಂತ ಹೇಳ್ಬಿಡ್ತಾರೆ. ಆವಾಗ ಅವ್ರಿಗೆ ಮೈಂಡ್ ಸೆಟ್ಟಲ್ಲಿ ಅದೇ ಕೂತ್ಕೊಂಡ್ಬಿಡುತ್ತೆ, ಈ ವರ್ಷ ಎಲ್ಲ ನಂಗೆ ತೊಂದರೆ ತೊಂದರೆ. ಅದ್ರ ಬದಲು ಹೇಳುವಂಥ ಪರಿಹಾರಗಳಿದೆಯಲ್ಲ, ಇದು ಸುಮ್ಮನೆ ಹೇಳುವಂಥದ್ದಲ್ಲ, ಇದರಲ್ಲಿ ತುಂಬ ಅದ್ಭುತವಾಗಿರ್ತಕ್ಕಂಥ ಎನರ್ಜಿಗಳಿರುತ್ತೆ. ಸೊ ಇದನ್ನು ಉಪಯೋಗ ಮಾಡ್ಕೊಂಡ್ಬಿಟ್ರೆ ಇವರು ತುಂಬ ಅನುಕೂಲ ಆಗುತ್ತೆ. ಈ ಒಂದು ಮಂತ್ರ ಇದೆಯಲ್ಲ, ಇದನ್ನು 108 ಸಲ ಹೇಳಬೇಕು. 108 ಸಲ ಹೇಳಬೇಕಾದ್ರೆ ಆ ಚೆಂಬು, ತಾಮ್ರ ಚೆಂಬು ನೀರನ್ನು ಕೈಯಲ್ಲಿ ಇಟ್ಕೊಂಡು ಅದರಲ್ಲಿ ಒಂದು ಬೆರಳನ್ನು ಇಟ್ಟು ಆ ನೀರಲ್ಲಿ ಮಂತ್ರವನ್ನು ಹೇಳಬೇಕು. ಆ ಮಂತ್ರದ ಶಕ್ತಿ ಹೆಂಗಿರುತ್ತೆ ಅಂದರೆ, ಆ ಒಂದು ವಿಶೇಷವಾಗಿರ್ತಕ್ಕಂಥ ಆ ಒಂದು ದೇಹದಲ್ಲಿರ್ತಕ್ಕಂಥ ಎಲ್ಲ ಒಂದು ತೊಂದರೆಗಳನ್ನು ಕೂಡ ತೆಗೆಯುವಂಥ ಶಕ್ತಿ ಇದೆ ಅದಕ್ಕೆ. ಮತ್ತು ಎಲ್ಲಾದರೂ ಹೋದರೆ ಯಾರ ಜೊತೆ ಯಾರು ಮಾತುಕತೆ ನಡೆಸಬೇಕಾದ್ರೆ ಆ ದೇಹಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಆಕರ್ಷಣೆ ಇರುತ್ತೆ. ನಾಲ್ಕೇ ನಾಲ್ಕು ಬೀಜಾಕ್ಷರ, ಐಂ ಹ್ರೀಂ ಶ್ರೀಂ ಓಂ, ಐಂ ಹ್ರೀಂ ಶ್ರೀಂ ಓಂ, ಇದನ್ನು ಬರೀ 108 ಸಲ ಹೇಳೋದು.
ಒಂದು ಚಂಬು ನೀರು, ಶುದ್ಧವಾಗಿರ್ತಕ್ಕಂಥ ನೀರು, ತುಂಬ ಸರಳವಾಗಿರ್ತಕ್ಕಂಥ ಪರಿಹಾರ.
ಹ್ಞೂ ಹ್ಞೂ
ಈ ನೀರನ್ನ ಮನೆಗೆ ಚಿಮುಕಿಸೋದು, ಸ್ನಾನಕ್ಕೆ ಉಪಯೋಗ ಮಾಡುವಂಥದ್ದು, ಮಣಿಗಳ ನಾವು ಕೊಟ್ಟಿರ್ತಕ್ಕಂಥ ಮಣಿಗಳಾಗಲಿ ಅಥವಾ ಕಲ್ಲುಗಳಾಗಲಿ ಅದನ್ನು ತೊಳೆದು ಹಾಕೊಳ್ಳುವಂಥದ್ದು, ಇದೇ ನೀರಲ್ಲಿ ದೇವ್ರನ್ನ ತೊಳೆಯುವಂಥದ್ದು, ಇದೆಲ್ಲನೂ ಕೂಡ ಉಪಯೋಗ ಮಾಡ್ತಾ ಹೋಗಬೇಕು.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಆ ನೀರನ್ನು ಉಪಯೋಗಿಸ್ಕೊಂಡು ಬಹಳ ಚೆನ್ನಾಗಿ ಅನುಕೂಲ ಆಗುತ್ತೆ. ಆದರೆ ಆ ನೀರನ್ನು ಉಪಯೋಗಿಸ್ಬೇಕಾದ್ರೆ ಯುಗಾದಿ ಮಾರನೇ ದಿವಸ ಉಪಯೋಗಿಸ್ಬೇಕು.
ಹ್ಞೂ
ಯುಗಾದಿ ದಿನ ಬೆಳಗ್ಗೆ ತೆಗೆದಿಡಬೇಕು, ಮಾರನೇ ದಿವಸ ಅದನ್ನು ಉಪಯೋಗ ಮಾಡಬೇಕು.
ಹ್ಞೂ.
ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಪರಿಣಾಮ ಕೊಡುತ್ತೆ.
ಸೊ ವೀಕ್ಷಕರೇ, ಯಾಕಂದರೆ ಎಲ್ಲರೂ ಯುಗಾದಿ ಮಾಡ್ತಾರೆ. ಯುಗಾದಿ ಹಬ್ಬ ಆದಮೇಲೆ ಸೊ ಒಂದು ಶುದ್ಧಿ ಆಗಬೇಕು, ಹೊಸ ಚೈತನ್ಯ ಬರಬೇಕು, ಹೊಸ ಹುಮ್ಮಸ್ಸು, ಒಂದು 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 ಕೆಲಸಗಳು ಯಾವುದೇ ಕೆಲಸಗಳಲ್ಲಿ ಅಡೆತಡೆ ಆಗ್ದಂಗೆ ಸರಾಗುವ ಕೆಲಸಗಳಾಗಬೇಕು. ಈ ಒಂದು ಉದ್ದೇಶಕ್ಕೆ ಸಂತೋಷ್ ಭಟ್ರು ಈ ಒಂದು ಬೀಜ ಮಂತ್ರ ಅಷ್ಟು ಒಂದು ಪ್ರೋಸೆಸ್ ಹೇಳಿದ್ದಾರೆ. ಅದನ್ನು ಈಸಿಯಾಗಿ ಎಲ್ಲರೂ ಮಾಡ್ಕೋಬೋದು. ಸೊ ಆರಾಮ್ಸೆ ಮಾಡ್ಕೊಳ್ಳಿ. ಇದು ಎಲ್ಲರಿಗೂ ಹೆಲ್ಪ್ ಆಗಬೇಕು, ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿನೇ ಈ ವಿಡಿಯೋ. ಇನ್ನೂ ಇದ್ರ ಬಗ್ಗೆ ಬೇಕು ಇನ್ನೂ ಮಾಹಿತಿ ಅಂದರೆ ಡೈರೆಕ್ಟು ಸಂತೋಷ್ ಭಟ್ರ ಜೊತೆ ನೀವು ಮಾತಾಡ್ಬೋದು. ಸೊ ಅದ್ರ ಬಗ್ಗೆ ಅವ್ರು ಇನ್ನಷ್ಟು ಮಾಹಿತಿ ಕೊಡ್ತಾರೆ. ಸೊ ಇದನ್ನೆಲ್ಲರೂ ಬಳಸ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋಗಳನ್ನ ಶೇರ್ ಮಾಡೋದ್ರಿಂದ ಅವ್ರಿಗೂ ಇದು ಹೆಲ್ಪ್ ಆಗುತ್ತೆ ಅಂತ ನಾವು ಭಾವಿಸ್ತೀವಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ಅನುಕೂಲ ಆಗೋ ಥರದ್ದೇ ಬೇರೆ ವಿಚಾರಗಳನ್ನ ಮುಂದಿನ ವಿಡಿಯೋಗಳಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.